ದಿನ ಕಾಶ್ಮೀರದಲ್ಲಿ ನಡೆದಂಥ ಒಂದು ಕೆಟ್ಟ ಕೃತ್ಯಕ್ಕೆ ಪ್ರತಿಕ್ರಿಯಿಸಿ ಈ ನಗರದ, ಅಂದ್ರೆ ಮುಳಬಾಗಿಲು ನಗರದ ಎಲ್ಲ ಯುವಕರು, ಉತ್ಸಾಹಿಗಳು ನಿರುತ್ಸಾಹ ಹೊಂದು ಮನಸ್ಸು ಮನನೊಂದು ಹೋರಾಟ ನಡೆಸ್ತಾ ಇದ್ದಾರೆ. ಈ ದಿನ ನಾವು ಸರ್ಕಾರಕ್ಕೆ ಮನವಿ ಮಾಡೋದೇ ಅಂತ ಹೇಳಿದ್ರೆ, ಜನರ ಈ ಆಕ್ರೋಶನ ಬೆಳೆಸಬಾರ್ದು ಹಾಗೂ ಉಗ್ರಗಾಮಿಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ, ಅವ್ರಿಗೆ ಉತ್ತೇಜನ ನೀಡುವಂಥ ಒಂದು ನಾಯಕರುಗಳಿಗೂ, ಸಂಸ್ಥೆಗಳಿಗೂ ಹಾಗೂ ರಾಜಕೀಯ ಪಕ್ಷಗಳಿಗೆ ಕಡಿವಾಣ ಹಾಕಬೇಕು. ಇನ್ನು ಮುಂದೆ ದೇಶದಲ್ಲಿ ಸೌಹಾರ್ದತೆ ಹಾಗೂ ಶಾಂತಿ ಕೆಡುವಂತಹ ಪರಿಸ್ಥಿತಿಗಳನ್ನ ತಗೊಂಬರೋರಿಗೆಲ್ಲ ಶಿಕ್ಷಿಸಬೇಕು, ಉಗ್ರವಾಗಿ ಶಿಕ್ಷಿಸಿ. ಇವತ್ತು ಯಾರು ಈ ಒಂದು ಹೀನ ಕೃತ್ಯಕ್ಕೆ ಭಾಗವಹಿಸಿದಾರೋ, ಜವಾಬ್ದಾರಿ ತಗೊಂಡಿದಾರೋ ಆ ಸಂಘಟನೆನ ಸಂಪೂರ್ಣ ನಿರ್ಮೂಲನ ಮಾಡಿ ಈ ಈ ಮುಂದೆ ಇನ್ನು ಯಾವುದೇ ಇಂಥ ಕೃತ್ಯಗಳಿಗೆ ಅವಕಾಶ ಕೊಡದಂಗೆ ನಡ್ಸ್ಕೋಬೇಕು ಸರ್ಕಾರ. ಸರ್ಕಾರ ಈ ನಿಟ್ಟಿನಲ್ಲಿ ದಿಟ್ಟ ಕ್ರಮ ಕೈಗೊಳ್ಳದೇ ಇದ್ರೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲ ಕಡೆ ದೊಡ್ಡ ಅನಾಹುತಗಳು ನಡೆಯುತ್ತೆ. ಹಿಂದೂಗಳ ನರಮೇಧ ಹಿಂದೂ ರಾಷ್ಟ್ರದಲ್ಲಿ ಸಹಿಸುವಂಥ ವಿಚಾರ ಅಲ್ಲ. ಸ್ವತಂತ್ರ ಬಂದಾಗಲಿಂದ ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳು ಮುಸಲ್ಮಾನರ ಓಲೈಕೆಗಾಗಿ ಮಾಡ್ತಾ ಇರುವಂಥ ಈ ಉತ್ತೇಜನೆ ಇಂಥ ಒಂದು ಕೆಟ್ಟ ಕೃತ್ಯಗಳಿಗೆ ದಾರಿ ತೆಗಿತಾ ಇದೆ. ಈ ಕೆಟ್ಟ ಕೃತ್ಯಗಳನ್ನ ನಿರ್ಮೂಲನೆ ಮಾಡಬೇಕಾಗಿದ್ರೆ ಅಂತ ಒಂದು ಪಕ್ಷಗಳಿಗೆ ಕೊಟ್ಟಿರ್ತಕ್ಕಂಥ ಅಧಿಕಾರಗಳನ್ನು ವಾಪಸ್ ತಗೋಬೇಕು, ಅವರಿಗೆ ಶಿಕ್ಷೆ ಕೊಡಬೇಕು. ಯಾವತ್ತೇ ಆಗಲಿ ಇಂಥ ಕೆಟ್ಟ ಕೃತ್ಯ ಹಿಂದೂಗಳ ಮನಸ್ಸಲ್ಲಿಲ್ಲ. ಹಿಂದೂಗಳನ್ನ ಪ್ರತ್ಯೇಕವಾಗಿ ನ- ಹುಡುಕಿ ಕೊಂದು ಒಂದು ಕೆಟ್ಟ ನಡವಳಿಕೆಯನ್ನ ಪ್ರಪಂಚ ಯಾವತ್ತೂ ಸಹಿಸೋದಿಲ್ಲ. ಈ ಒಂದು ಕೆಟ್ಟ ಕೃತ್ಯಕ್ಕೆ ನಾ- ಕ- ಸರ್ಕಾರ ಕಡಿವಾಣ ಹಾಕಬೇಕು. ಇವತ್ತಿನ ದಿನ ಎಷ್ಟೋ ಬಲವಂತಿಕೆ ಮಾಡಿ, ಎಷ್ಟೋ ಹುಷಾರಿತನದಿಂದ ರಾಜ್ಯದ ಗಡಿಗಳನ್ನು, ರಾಷ್ಟ್ರದ ಗಡಿಗಳನ್ನ ಭದ್ರಪಡಿಸಿ ಉಗ್ರಗಾಮಿಗಳನ್ನ ನಿರ್ಮೂಲನೆ ಮಾಡುವ ಹೆಜ್ಜೆಯಲ್ಲಿ ಹಠಾತ್ತಾಗಿ ಈ ನಡೆದಿರೋ ಈ ಕೆಟ್ಟ ಪರಿಣಾಮ ಒಪ್ಪುವಂಥದ್ದಲ್ಲ. ಜಿಹಾದಿಗಳು ಹೇಳುವಂಥ ಕೆಟ್ಟ ವಿಚಾರ ಒಪ್ಪುವಂಥದ್ದಲ್ಲ. ಎಂಬತ್ತು ಲಕ್ಷ ಹಿಂದೂಗಳ ಸ್ಥಾವರಗಳನ್ನು ಪುನಶ್ಚೇತನ ಮಾಡೋದಕ್ಕೆ, ಅವರಿಗೆ ಪುನರ್ವಾಸ ಕೊಡುವಂತಹ ಒಂದು ಸಂಕಲ್ಪಕ್ಕೆ ವಿರೋಧವಾಗಿ ಆ, ಜಿಹಾದಿಗಳು ಹಿಂದೂಗಳನ್ನ ಸಂಖ್ಯೆಯನ್ನ ಹೆಚ್ಚಿಸಿ ಹಿಂದೂ ರಾಷ್ಟ್ರ ಆಗತ್ತೆ ಅನ್ನೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಈ ಹಿಂದೂಗಳನ್ನ ಹೆದರಿಸುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ಒಪ್ಪುವಂಥದ್ದಲ್ಲ. ಇದನ್ನ ಯಾವತ್ತೂ ಯಾರು ಒಪ್ಪೋದಿಲ್ಲ. ಯಾವುದೇ ದೇಶದಲ್ಲಾಗಲಿ, ಯಾವುದೇ ಪ್ರಪಂಚದಲ್ಲಾಗಲಿ, ಯಾವುದೇ ಮೂಲೆಗಳಲ್ಲಾಗಲಿ ಇಂಥ ಒಂದು ಕೃತ್ಯ ಒಪ್ಪುವಂತ ವಿಚಾರ ಅಲ್ಲ. ಇನ್- ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅಂತ ಉಗ್ರಗಾಮಿಗಳಿಗೆ ಕಡಿವಾಣ ಹಾಕಬೇಕು.